ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to A J Tech Kannada YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಸಂಖ್ಯೆಯು ನಿಮ್ಮ ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಸರ್ಕಾರಿ ಯೋಜನೆಯ ಯಾವುದೇ ತರಹದ ಪೇಮೆಂಟ್ ಬರಬೇಕಾದ್ರೆ ನಿಮ್ಮ ಖಾತೆಗೆ ಆಧಾರ್ ಸೀಡಿಂಗ್ ಆಗಿರೋದು ಕಡ್ಡಾಯ ಆಗಿರ್ತದೆ. ಇಲ್ಲಿ ತುಂಬ ಜನರಿಗೆ ಆಧಾರ್ ಕಾರ್ಡು ನಿಮ್ಮ ಖಾತೆಗೆ ಲಿಂಕ್ ಆಗಿಲ್ದಿರೋ ಕಾರಣದಿಂದಾಗಿ ನಿಮಗೆ ಕೆಲವು ಸರ್ಕಾರಿ ಯೋಜನೆಗಳ ಲಾಭಗಳು ಬರೋದು ಸ್ಟಾಪ್ ಆಗಿರುತ್ತೆ. ಈ ಲಿಂಕನ್ನು ಡಿ ಬಿ ಟಿ ಲಿಂಕ್ ಅಂತಲೂ ಹೇಳ್ತಾರೆ, ಹಾಗೆಯೇ N P C I mapping ಅಂತ ಹೇಳ್ತಾರೆ. ನೀವು ಈ ಎರಡು ಲಿಂಕು ಒಂದೇ ಲಿಂಕ್ ಆಗಿರುತ್ತೆ. ಇವಾಗ ನೀವು ಬ್ಯಾಂಕ್ಗೆ ವಿಸಿಟ್ ಮಾಡ್ದೇ ಮನೆಯಲ್ಲೂ ಕೂಡ ಕೂತು ನಿಮ್ಮ ಮೊಬೈಲ್ ಮುಖಾಂತರನೂ ಕೂಡ ಇಲ್ಲಿ ಲೀಸ್ಟಲ್ಲಿ ಕಾಣ್ತಾ ಇರ್ತಕ್ಕಂಥ ಬ್ಯಾಂಕ್ಗಳಲ್ಲಿ ನೀವು ಖಾತೆನ ಹೊಂದಿದ್ರೆ ಅಂಥವರು ನಿಮ್ಮ ಎನ್ ಪಿ ಸಿ I ಮ್ಯಾಪಿಂಗ್ನ ಮನೆಯಲ್ಲೇ ಕೂತು ಕೂಡ ಮಾಡ್ಕೋಬೋದು. ಯಾವ ರೀತಿ ನೀವು ಸ್ವತಃ ಸೆಲ್ಫಾಗಿ ಅಪ್ಲೈ ಮಾಡೋದು ಅಂತೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ, ಎಲ್ಲಿಯೂ ಕೂಡ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಈ ಲೀಸ್ಟಲ್ಲಿ ತೋರಿಸ್ತಾ ಇರ್ತಕ್ಕಂಥ ಬ್ಯಾಂಕ್ಗಳಲ್ಲಿ ನಿಮ್ಮ ಖಾತೆ ಹೊಂದಿದ್ರೆ ಸಂಪೂರ್ಣವಾಗಿ ನೀವು ಎನ್ ಪಿ ಸಿ I ಲಿಂಕ್ನ ಮಾಡ್ಕೋಬಹುದು. ಒಂದು ವೇಳೆ ಬೇರೆ ಬ್ಯಾಂಕಿಗೆ ಚೇಂಜ್ ಮಾಡ್ಕೋಬೇಕು ಅಂದರೆ ಅದನ್ನು ಕೂಡ ಈ ಲಿಂಕ್ ಮುಖಾಂತರನೇ ನೀವು ಮಾಡ್ಕೋಬಹುದು. ಅದಕ್ಕೂ ಮೊದಲು ನೀವು ನಾ ಹೇಳ್ತಕ್ಕಂಥ ವೆಬ್ಸೈಟ್ನ ಓಪನ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಎನ್ ಪಿ ಸಿ I ಅಂತ ಟೈಪ್ ಮಾಡಿ ಫಸ್ಟ್ ಆಪ್ಷನ್ ಬರುತ್ತೆ, National Payment Corporation of India ಅಂತ. ಆ ಆಪ್ಷನ್ನ ಕ್ಲಿಕ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಕನ್ಸ್ಯೂಮರ್ ಅಂತ ಒಂದು ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಈ ಥರ ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಆಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಭಾರತ್ ಆಧಾರ್ ಸೀಡಿಂಗ್ ಎನೇಬಲ್ ಅಂತ ಇದೆ, ಆ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಿದ ನಂತರ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ. ಸ್ನೇಹಿತರೆ, ಇಲ್ಲಿ ನೀವು ಎಲ್ಲ ಡೀಟೇಲ್ಸು ಕೂಡ ಕೊಟ್ಟಿರ್ತಾನೆ, ಲೆಫ್ಟ್ ಸೈಡಲ್ಲಿ ನೋಡ್ಬೋದು. ಆಧಾರ್ seeding, Aadhaar status, Aadhaar mapping status, ಹಾಗೆಯೇ ಆಧಾರ್ ಮ್ಯಾಪಿಂಗ್ ಹಿಸ್ಟ್ರಿ ಎಲ್ಲ ಕೂಡ ಇಲ್ಲಿ ತೋರಿಸಿರ್ತಾರೆ. ನೀವು ಮೊದಲಿಗೆ ನೀವು ಆಧಾರ್ ಸೀಡಿಂಗ್ ಮಾಡ್ಕೋಬೇಕು ಅಂದರೆ ಫಸ್ಟ್ ಆಪ್ಷನ್ನು ಸೆಕೆಂಡ್ ಆಪ್ಷನ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ಆಧಾರ್ ನಂಬರ್ನ ಹಾಕಿ. ನಂತರ ಇಲ್ಲಿ ಪಕ್ಕದಲ್ಲಿ ರಿಕ್ವೆಸ್ಟ್ ಫಾರ್ ಆಧಾರ್ ಅಂತ ಇರುತ್ತೆ. ಅಲ್ಲಿ ಎರಡು ಆಪ್ಷನ್ ಇರುತ್ತೆ, ಸೀಡಿಂಗ್ ಮತ್ತು ಡಿ ಸೀಡಿಂಗ್ ಅಂತ ಇರುತ್ತೆ. ನೀವು ಒಂದು ವೇಳೆ ನಿಮ್ಮ ಆಧಾರ್ ಸೀಡಿಂಗ್ನ ಡಿಸೇಬಲ್ ಮಾಡಬೇಕು ಅಂತ ಅಂದರೆ ನೀವು ಇಲ್ಲಿ ಡಿ ಸೀಡಿಂಗ್ ಅಂತ ಸೆಲೆಕ್ಟ್ ಮಾಡಿಕೊಂಡು ನೀವು ಅದನ್ನು ರಿಮೂವ್ ಮಾಡ್ಬೋದು. ಒಂದು ವೇಳೆ ಹೊಸದಾಗಿ ನೀವು ಲಿಂಕ್ ಮಾಡ್ತಾ ಇದ್ದೀರಿ ಅಂದರೆ ನೀವು ಇಲ್ಲಿ ಸೀಡಿಂಗ್ ಅಂತ ಇದೆ, ಆ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ಸೀಡಿಂಗ್ ಕ್ಲಿಕ್ ಮಾಡ್ಕೊಂಡಿದ ನಂತರ ನಿಮ್ಗೆ ಅಲ್ಲೂ ಕೂಡ ಮೂರು ಆಪ್ಷನ್ಗಳು ಓಪನ್ ಆಗ್ತವೆ. ನೀವು ಫಸ್ಟ್ ಟೈಮ್ ಏನಾದ್ರು ಸೀಡಿಂಗ್ ಮಾಡ್ತಾ ಇದ್ರೆ ಫ್ರೆಶ್ ಸೀಡಿಂಗ್ ಅಂತ ಮಾಡ್ಕೋಬೇಕು. ಹಾಗೇನೆ ನಿಮ್ಮ ಖಾತೆ ಒಂದೇ ಶಾಖೆಯಲ್ಲಿ ಎರಡು ಅಕೌಂಟ್ ಹೊಂದಿರ್ತಾರೆ ತುಂಬ ಜನ. ಒಂದು ಶಾಖೆಯಿಂದ ಮತ್ತೊಂದು ಶಾಖೆಗೆ ನೀವು ನಿಮ್ಮ ಡಿ ಬಿ ಟಿ ಸ್ಟೇಟಸ್ನ ಟ್ರಾನ್ಸ್ಫರ್ ಮಾಡ್ಕೋಬೇಕಾಗಿರುತ್ತೆ. ಅಂಥವ್ರು ನೀವು ಇಲ್ಲಿ ಎರಡನೇ ಆಪ್ಷನ್ ಇದೆ ನೋಡಿ, movement with the same bank with other account ಅಂತ ಇದೆ, ಆ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೇನೆ ನೀವು ಒಂದು ಶಾಖೆ, ಈಗ ಸಪೋಸು ಕೆನರಾ ಬ್ಯಾಂಕ್ ಆಗಿರುತ್ತೆ, ನೀವು ಸ್ಟೇಟ್ ಬ್ಯಾಂಕ್ಗೆ ಚೇಂಜ್ ಮಾಡ್ಕೋಬೇಕು. ಅಂಥವ್ರು movement with from one bank to other bank ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿವಾಗ ಫ್ರೆಶ್ ಸೀಡಿಂಗ್ ಅಂದರೆ ಫಸ್ಟ್ ಟೈಮ್ ನೀವು ಏನು ಸೀಡಿಂಗ್ ಆಗಿರಲ್ಲ ಅಂಥವ್ರು ಮಾಡಬೇಕು ಅಂದರೆ ಫ್ರೆಶ್ ಸೀಡಿಂಗ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಪಕ್ಕದಲ್ಲಿ ಸೆಲೆಕ್ಟ್ the bank name ಅಂತ ಇರುತ್ತೆ, ಆ ಆಪ್ಷನ್ಗೆ ಬರಬೇಕಾಗ್ತದೆ. ಅಲ್ಲಿ ನಿಮ್ಮದು ಯಾವ ಖಾತೆಯಲ್ಲಿ ಅಕೌಂಟ್ ಇರುತ್ತೋ ಆ ಖಾತೆ ಬ್ಯಾಂಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಕೆಳಗಡೆ ನಿಮ್ಮ ಅಕೌಂಟ್ ನಂಬರ್ನ ಹಾಕಲಿಕ್ಕೆ ಕೇಳುತ್ತೆ. ಅಲ್ಲಿ ಕನ್ಫರ್ಮ್ ಅಕೌಂಟ್ ನಂಬರು ಹಾಗೆಯೇ ಅಕೌಂಟ್ ನಂಬರ್ ಅಂತೇಳಿ ಎರಡು ಆಪ್ಷನ್ಗಳು ಓಪನ್ ಆಗ್ತವೆ. ನೀವು ಈ ಟಾಸ್ಕ್ನ ಮೂರು ನಿಮಿಷದೊಳಗೆ ಕಂಪ್ಲೀಟ್ ಮಾಡಬೇಕು ಅಂತ ಪಾಪಪ್ ಬರುತ್ತೆ, ಓಕೆ ಅಂತ ಮಾಡಿ. ಹಾಗೆಯೇ ಇಲ್ಲಿ ಅಕೌಂಟ್ ನಂಬರು ಮತ್ತು ಕನ್ಫರ್ಮ್ ಅಕೌಂಟ್ ನಂಬರು ಎರಡು ಕೂಡ ಸೇಮ್ ಅಕೌಂಟ್ ನಂಬರ್ನ ಹಾಕಿ.
ನೀವು ಇಲ್ಲಿ ಕೆಳಗಡೆ ಬರಬೇಕಾಗತ್ತೆ. ಇಲ್ಲಿ ಎರಡು ಕನ್ಸಲ್ಟ್ ಬಾಕ್ಸ್ ಇದೆ, ಎರಡನ್ನೂ ಕೂಡ ಕ್ಲಿಕ್ ಮಾಡಿ ನಂತರ ಕೆಳಗಡೆ ಸ್ಕ್ರೋಲ್ ಮಾಡ್ಕೊ ಬಂದು ಇಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನ ಫಿಲ್ಅಪ್ ಮಾಡಿ ಪ್ರೊಸೀಡ್ ಅಂತ ಮಾಡಬೇಕಾಗತ್ತೆ. ಇವಾಗ ನಾನು ಪ್ರೊಸೀಡ್ ಅಂತ ಮಾಡ್ತಾ ಇದ್ದೀನಿ. ನಿಮಗೆ ಸ್ವಲ್ಪ ಸಮಯದ ನಂತರ ಒಂದು ಈ ರೀತಿ ಒಂದು ಪಾಪಪ್ ಓಪನ್ ಆಗ್ತದೆ. ಇಲ್ಲಿ ಟರ್ಮ್ ಅಂಡ್ ಕಂಡೀಷನ್ ಅಂತ ಹೇಳಿ ನೀವು ಇದನ್ನು ಜಸ್ಟ್ ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬರಬೇಕಾಗತ್ತೆ. ನೀವು ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬಂದ ನಂತರ ಇಲ್ಲಿ ಅಗ್ರಿ ಅಂಡ್ ಕಂಟಿನ್ಯೂ ಅಂತ ಒಂದು ಬಟನ್ ಕಾಣ್ತಾ ಇದೆ. ಆ ಆಪ್ಷನ್ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಟರ್ಮ್ ಅಂಡ್ ಕಂಡೀಷನ್ ಒಪ್ಪಿಗೆ ಇದೆ ಅಂತ ಹೇಳಿ ಕ್ಲಿಕ್ ಮಾಡಿದ ನಂತರ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ಬ್ಯಾಂಕಿಗೆ ರಿಜಿಸ್ಟರ್ ಆಗಿರ್ತಕ್ಕಂಥ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಬಂದಿರುತ್ತೆ. ಆ ಒ ಟಿ ಪಿನ ಹಾಕಿ ಪ್ರೊಸೀಡ್ ಅಂತ ಮಾಡಿ ಮತ್ತೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಆಧಾರ್ ನಂಬರ್ ಆಲ್ರೆಡಿ ಮ್ಯಾಪ್ಡ್ ಆಗಿದೆ. ನೀವೀಗ ಬ್ಯಾಂಕ್ ಖಾತೆನ ಬೇರೆ ಬ್ಯಾಂಕಿಗೆ ಚೇಂಜ್ ಮಾಡ್ತಿದ್ದೀರಾ, ನಿಮಗೆ ಒಪ್ಪಿಗೆ ಇದೆ ಅಂತ ಕೇಳುತ್ತೆ. ಓಕೆ ಅಂತ ನೀವು ಮಾಡಬೇಕಾಗತ್ತೆ. ನಂತರ ಇವಾಗ ನಿಮಗೆ ಒಂದು ರೆಫರೆನ್ಸ್ ನಂಬರ್ ಕೂಡ ಅಲ್ಲಿ ಜನರೇಟ್ ಆಗುತ್ತೆ. ಹಾಗೆಯೇ ಅಲ್ಲಿ ಪ್ರೊಸೆಸಿಂಗ್ ಅಂತ ಹೇಳಿ ಆ ನೀಲಿ ಸಿಂಬಲಲ್ಲಿ ತೋರಿಸ್ತಾ ಇರುತ್ತೆ. ಅದು ಹಂಡ್ರೆಡ್ ಪರ್ಸೆಂಟ್ ಆಗೋ ತನಕ ನೀವು ವೆಯ್ಟ್ ಮಾಡಬೇಕು. ಹಂಡ್ರೆಡ್ ಪರ್ಸೆಂಟ್ ಆಗಿದ ನಂತರ ಇಲ್ಲಿ ರಿಸಲ್ಟ್ ಕೂಡ ಬಂದಿದೆ ನೋಡ್ಬೋದು. Update U I D records ಅಂತ, ಯು ಐ ಡಿ ರೆಕಾರ್ಡ್ಸಲ್ಲಿ ನಿಮ್ಮ ಅಪ್ಡೇಟ್ ಆಧಾರ್ ಅಪ್ಡೇಟ್ ಆಗಿದೆ, ಸಕ್ಸಸ್ ಅಂತ ಬಂದಿದೆ. ಹಾಗೆಯೇ ನೀವು ಮತ್ತೆ ಹೋಮ್ ಪೇಜ್ ಬಂದು ಇಲ್ಲಿ ಆಧಾರ್ ಮ್ಯಾಪ್ ಸ್ಟೇಟಸ್ ಅಂತ ಇದೆ ನೋಡಿ, ಆಪ್ಷನ್ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕಾಣ್ತಾ ಇರೋ ಬಾಕ್ಸ್ಗೆ ನಿಮ್ಮ ಆಧಾರ್ ನಂಬರ್ನ ಹಾಕಿ ಅಲ್ಲಿ ಕಾಣ್ತಾ ಇರೋ ಕ್ಯಾಪ್ಸನ್ನ ಫಿಲಪ್ ಮಾಡಿ ಚೆಕ್ ಸ್ಟೇಟಸ್ ಅಂತ ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ನೀವು ಅಲ್ಲಿ ಹಾಕಿ ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡಿದ ನಂತರ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿದ್ರೆ ಈ ರೀತಿ ತೋರಿಸುತ್ತೆ. ಇಲ್ಲಿ ಮ್ಯಾಪಿಂಗ್ ಸ್ಟೇಟಸ್ ಬಂದು enabled for D B T ಅಂತ ಬರುತ್ತೆ. ಈ ರೀತಿ ಬಂದರೆ ಇಲ್ಲಿ ಡಿಸೇಬಲ್ಡ್ ಅಂದರೆ ಆಲ್ರೆಡಿ ಆಗಿರಲ್ಲ, ಎನೇಬಲ್ಡ್ ಅಂದರೆ ನಿಮ್ಮ ಲಿಂಕ್ ಆಗಿರುತ್ತೆ, ಆ ಥರ ತೋರಿಸುತ್ತೆ. ಹಾಗೆಯೇ ಯಾವ ಖಾತೆಗೆ ಲಿಂಕ್ ಆಗಿದೆ, ಯಾವ ಡೇಟಲ್ಲಿ ಲಿಂಕ್ ಆಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತೆ. ಸ್ನೇಹಿತರೆ, ಈ ರೀತಿ ನಿಮ್ಮದು ನಾನು ತೋರಿಸಿರೋ ಲಿಸ್ಟಲ್ಲಿ ಯಾವುದೇ ತರಹದ ಬ್ಯಾಂಕ್ಗಳಿದ್ರೆ ಇನ್ನೂ ಕೂಡ ಈ ಎನ್ ಪಿ ಸಿ ಐಯಲ್ಲಿ ಅಪ್ಡೇಟ್ನ ಮಾಡ್ತಾ ಇದ್ದಾರೆ. ತುಂಬ ಬ್ಯಾಂಕ್ಗಳು ಇನ್ನೂ ಕೂಡ ಇನ್ಕ್ಲೂಡ್ ಆಗಿಲ್ಲ. ಮುಂದಿನ ದಿನಮಾನಗಳಲ್ಲಿ ಎಲ್ಲ ಕೂಡ ಅಪ್ಡೇಟ್ ಮಾಡ್ತಾರೆ. ನೀವು ಆ ಲೀಸ್ಟಲ್ಲಿ ಒಂದು ವೇಳೆ ನಿಮ್ಮ ಬ್ಯಾಂಕ್ ಕಂಡು ಬಂದಿಲ್ಲ ಅಂದರೆ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಒಂದು ವೇಳೆ ನೀವು ಅಲ್ಲಿ ಲಿಂಕ್ ಮಾಡದೆ ಲಿಂಕ್ ಮಾಡ್ತಕ್ಕಂಥ ಅಕೌಂಟ್ ಏನಾದ್ರು ಒಂದು ವೇಳೆ ಕಂಡು ಬಂದಿದ್ರೆ ನೀವೇ ಸ್ವತಃ ನಿಮ್ಮ ಮೊಬೈಲಲ್ಲಿ ಕೂಡ ಅಪ್ಲೈ ಮಾಡ್ಬೋದು ಸಕ್ಸಸ್ಫುಲ್ಲಾಗಿ. ನಿಮ್ಗೆ ಇದು ಟ್ವೆಂಟಿ ಫೋರ್ ಅವರ್ ಒಳಗೆ ಅಪ್ಡೇಟ್ ಆಗುತ್ತೆ. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.